ಹಾಯ್ ಹಾಲ್, ನಾನು ನಿಮ್ಮ ಸಂಪದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆಯೇ ಲಾಸ್ಟ್ ಟೈಮ್ ನಾನು ಸಣ್ಣ ಆಗೋದು ಏಕೆ ಅನ್ನೋದ್ರ ಬಗ್ಗೆ ಒಂದು ಮೋಟಿವೇಟಿವ್ ವಿಡಿಯೋನ ಮಾಡಿದ್ದೆ. ಎಲ್ಲರೂ ಕೂಡ ನಿಮ್ಮ ಒಪಿನಿಯನ್ನ ಕಮೆಂಟ್ಸ್ ಮೂಲಕ ಶೇರ್ ಮಾಡ್ಕೊಂಡಿದ್ದೀರಾ. ನನಗಂತೂ ತುಂಬಾ ಖುಷಿ ಆಯಿತು. ಸರಿ, ಈ ವಿಡಿಯೋದಿಂದ ನೀವು ಮೋಟಿವೇಟ್ ಏನೋ ಆದ್ರಿ, ಆದರೆ ನಾನು ಬೆಳಗ್ಗೆ ಎದ್ದು ಏನು ತಿಂದೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ನಾನು ಮಾರ್ನಿಂಗ್ ಎದ್ದು ಟಿಫನ್ಗೆ ಬರೀ ಚಿತ್ರಾನ್ನ ತೊಗೋತಿದ್ದೀನಿ, ಇಲ್ಲ ಪುಳಿಯೋಗರೆ ತೊಗೋತಿದ್ದೀನಿ, ಪಲಾವ್ ತೊಗೋತಿದ್ದೀನಿ, ಪೂರಿ ತಿಂತಿದ್ದೀನಿ. ಇದು ನಾವು ಮಾಡೋ ಮೊದಲನೇ ತಪ್ಪೇನು ಗೊತ್ತಾ? ಇದೇನೆ. ನಾವು ಏನು ತಿಂತಿದ್ದೀವಿ, ಯಾಕೆ ತಿಂತಿದ್ದೀವಿ, ಎಷ್ಟು ತಿಂತಿದ್ದೀವಿ, ಸರಿಯಾಗಿ ನಾವು ಯಾವುದನ್ನು ತಿನ್ನಬೇಕು ಅನ್ನೋದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಊಟ ತಿಂಡಿಯಿಂದ ಜನರಿಗೆ ನಾವು ರೋಗನ ಬರೆಸ್ಲೂಬಹುದು, ರೋಗನ ಅವಾಯ್ಡ್ ಕೂಡ ಮಾಡ್ಬೋದು, ರೋಗ ಬರದೇ ಇರೋ ಥರ ಕಾಪಾಡ್ಕೊಳ್ಳೂ ಕೂಡ ಬಹುದು, ಬಂದಿರೋ ಕಾಯಿಲೆನ ಹುಷಾರು ಮಾಡ್ಕೋಬೋದು, ಹಾಗೆ ಬ್ಯಾಲೆನ್ಸ್ ಕೂಡ ಮಾಡ್ಬೋದಲ್ವಾ? ಪ್ರತಿಯೊಂದು ಇರೋದು ಯಾವುದ್ರಲ್ಲಿ? ನಾವು ತಿನ್ನೋ ಊಟ ಮತ್ತು ತಿಂಡಿನಲ್ಲೇ ಇರುತ್ತೆ. ಹಾಗಾಗಿ ಈ ವಿಡಿಯೋನ ನೋಡಿ ನಿಜ ನಿಮಗೆ ಈ ವಿಡಿಯೋ ಮೋಟಿವೇಟ್ ಆಗುತ್ತೆ, ತುಂಬಾ ಮೋಟಿವೇಟ್ ಆಗ್ತೀರಾ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಂದು ಪ್ರಶ್ನೆ ಕಾಡ್ತಾನೆ ಇರುತ್ತೆ, ಏನು ಅಂದರೆ ಸಿಂಪಲ್ಲಾಗಿ ವೆಯ್ಟ್ ಲಾಸ್ ಮಾಡೋದು ಹೇಗೆ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ಈಗ ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ನಮ್ಮ ಹತ್ರ ಒಂದು ಗಾಡಿ ಇದೆ, ಬೈಕ್ ಇದೆ, ಸ್ಕೂಟರ್ ಇದೆ ಅಂದರೆ ನಾವು ಎಷ್ಟು ಗಾಡಿ ಓಡಿಸ್ತೀವೋ ಅದಕ್ಕಿಂತ ಕಮ್ಮಿ ಪೆಟ್ರೋಲ್ನೇ ಹಾಕಿಸ್ಬೇಕು ಅಷ್ಟೇ ಅಲ್ವಾ? ಹಾಗೆಯೇ ನಾವು ಎಷ್ಟು ಕೆಲಸ ಮಾಡ್ತೀವೋ ಅದಕ್ಕಿಂತ ಸ್ವಲ್ಪ ಕಮ್ಮಿ ಶಕ್ತಿನ ತಗೊಂಡ್ರೆ, ಕಮ್ಮಿನೇ ತಿಂದರೆ ಆಗ ನಮ್ಮ ಬಾಡಿ ಏನಾಗುತ್ತೆ, ಅದಕ್ಕೆ ಎಕ್ಸ್ಟ್ರಾ ಶಕ್ತಿ ಬೇಕು ನಮ್ಮ ಬಾಡಿಗೆ. ಅದಕ್ಕೆ ಅದು ಏನು ಮಾಡುತ್ತೆ ಅಂದರೆ ನಮ್ಮಲ್ಲಿರೋ ಅಂಥ ಎಕ್ಸ್ಟ್ರಾ ಫ್ಯಾಟ್ ಇರುತ್ತಲ್ವ ಬಾಡೀಲಿ, ಆ ಫ್ಯಾಟ್ನ ಕ್ಯಾಲರೀಸ್ ಆಗಿ ಎನರ್ಜಿಯಾಗಿ ಕೊಡುತ್ತೆ ನಮ್ಮ ಬಾಡಿ ನಮಗೆ. ಅದು ನಾವು ಕಮ್ಮಿ ತಿಂದ್ರೇ ಆ ಥರ ನಮ್ಮ ಬಾಡೀಲಿ ಫ್ಯಾಟ್ ಇರೋದನ್ನ ಕರಗಿಸಿ ನಮಗೆ ಎನರ್ಜಿ ಥರ ಕೊಡೋಕ್ಕೆ ಸಾಧ್ಯ. ಇಲ್ಲಾಂದರೆ ನಾವೇ ಹೊಟ್ಟೆ ತುಂಬ ತಿಂದ್ಬಿಟ್ರೆ ನಮ್ಮ ಬಾಡೀಲಿ ಎಕ್ಸ್ಟ್ರಾ ಕ್ಯಾಲರೀಸು ಬರ್ನ್ ಆಗೋದೇ ಇಲ್ಲ, ಅದು ಹಾಗೇ ಒಂದು ಕಡೆ ಕೂತ್ಕೊಬಿಡುತ್ತೆ. ಹಾಗಾಗಿ ನಾವು ಮೊದಲನೇ ಕೆಲಸ ಏನು ಮಾಡಬೇಕು ಅಂದರೆ ನಾವು ಎಷ್ಟು ಕೆಲಸ ಮಾಡ್ತಿದ್ದೀವೋ ಅದಕ್ಕೂ ಕಡಿಮೆ ನಾವು ಏನು ಮಾಡಬೇಕು, ತಿಂಡಿನ ತಿನ್ನಬೇಕು. ಮೊದಲನೇ ಪಾಯಿಂಟ್ ಅದಾಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಏನು ಅಂದರೆ ನಿಮ್ಮ ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಚೇಂಜಸ್ ಅಂತೂ ಬೇಡ, ಒಂದೇ ಸಲ ಚೇಂಜಸ್ ಯಾರೂ ಮಾಡ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಹೋದರೆ ತುಂಬಾ ನಿಮಗೆ ಬೆಸ್ಟ್ ರಿಸಲ್ಟ್ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ನೈಟು ಬೇಗ ಮಲ್ಕೋಬಿಡಿ, ಹಾಗೆಯೇ ಬೆಳಗ್ಗೆ ಬೇಗ ಎದ್ದೇಳಿ. ಅಂದರೆ ನಿಮ್ಮ ಲೈಫ್ ಸ್ಟೈಲ್ಗೆ ಹೇಗಾಗುತ್ತೆ, ಹೇಗೆ ಸೂಟ್ ಆಗುತ್ತೆ ಆ ರೀತಿ ಅಲಾರಾಮ್ ಇಟ್ಕೊಂಡು ಬೇಗ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಬೆಳಗ್ಗೆ ಯಾವಾಗ್ಲೂ 5:30ಗೆಲ್ಲ ಎದ್ಬಿಡ್ತೀನಿ. ನನ್ನ ಕೆಲಸ, ನನ್ನ ರೊಟೀನೇ ಅದಾಗಿರುತ್ತೆ. ಏಕೆಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಇನ್ನು ಬೆಳಗ್ಗೆ ಎದ್ದು ನಮ್ಮ ಮನೆಯವ್ರಿಗೆ ತಿಂಡಿ ಕೂಡ ಮಾಡಬೇಕು. ಹಾಗೆಯೇ ಇನ್ನು ಬಾಕಿ ಕೆಲಸ ಹೌಸ್ ವೈಫ್ ಅಂದಮೇಲೆ ಕೆಲಸ ಇದ್ದೇ ಇರುತ್ತಲ್ವ. ಹಾಗಾಗಿ ನನ್ನ ಲೈಫ್ ಸ್ಟೈಲಲ್ಲಿ ಫಸ್ಟ್ ರೊಟೀನ್ ಏನಪ್ಪ ಅಂದರೆ 5:30ಗೆಲ್ಲ, ಅಪ್ಪಪ್ಪ ಅಂದರೆ ಸಂಡೇ ಎಲ್ಲ ಬಂದರೆ 6 o'clock ನನ್ನ ಲೈಫ್ ಸ್ಟೈಲ್ ಆಗಿರುತ್ತೆ.
5:30 6 ಓ ಕ್ಲಾಕ್ಗೆ ನಾನು ಎದ್ದೇಳ್ತೀನಿ. ಹಾಗೆಯೇ ನಿಮ್ಮ ರೊಟೀನ್ ಏನಿರುತ್ತೆ ಆ ರೀತಿ ಬೇಗ ಅಲಾರಾಮ್ ಇಟ್ಕೊಂಡು ಸ್ವಲ್ಪ ಬೇಗ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ಎದ್ಮೇಲೆ ಮಾರ್ನಿಂಗ್ ರೊಟೀನ್ ಎಲ್ರಿಗೂ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಎದ್ದ ತಕ್ಷಣ ನೀವೇನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಬಿಸಿನೀರನ್ನು ಕುಡಿಲೇಬೇಕು. ತಣ್ಣೀರಾಗಲಿ ಬಿಸಿನೀರಾಗಲಿ ನೀರನ್ನಂತೂ ಕಂಪಲ್ಸರಿ ಕುಡಿಲೇಬೇಕು. ಯಾಕೆಂದರೆ ನೈಟ್ ನಾವು ರೆಸ್ಟ್ ಮಾಡಿರೋದ್ರಿಂದ ನಮ್ಮ ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ. ಹಾಗಾಗಿ ನೀರು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎದ್ದ ತಕ್ಷಣ ಸ್ವಲ್ಪ ನೀರನ್ನ ಕುಡಿಲೇಬೇಕು, ಕುಡೀರಿ ನೀರನ್ನ, ನೀರಂತೂ ಮಿಸ್ ಮಾಡಬೇಡಿ. ಹಾಗೆಯೇ ಒಂದು 5 ನಿಮಿಷ ಸೂರ್ಯನ ಬೆಳಕಿಗೆ, ಎಳೆ ಬಿಸಿಲಿಗೆ ಸ್ವಲ್ಪ ನಿಂತ್ಕೊಳ್ಳಿ. ಪ್ರತಿಯೊಬ್ಬರು ಲೇಡೀಸ್ ಸಾಮಾನ್ಯವಾಗಿ ನಿಂತ್ಕೊಬಿಡ್ತೀವಿ, ಯಾಕೆಂದರೆ ಹೊರಗಡೆ ಕಸ ಗುಡಿಸೋದು, ರಂಗೋಲಿ ಹಾಕೋದು, ಬಾಗಿಲು ಒರೆಸೋದು, ಕುಂಕುಮ ಇಡೋದು ಇದೆಲ್ಲ ಇರೋದ್ರಿಂದ, ಕಸ ತೊಳೆಯೋದೆಲ್ಲ ಇರೋದ್ರಿಂದ, ನಾವು ರಂಗೋಲಿ ಹಾಕೋದ್ರಿಂದ ನಮಗೆ ಎಳೆ ಬಿಸಿಲಂತೂ ಬಿದ್ದೇ ಬೀಳುತ್ತೆ. ಇದಾದಮೇಲೆ ಬೆಳಗ್ಗೆ ನೀರೆಲ್ಲ ಕುಡ್ದಾಯಿತು. ಓಕೆ, 5 ಮಿನಿಟ್ಸ್ ಆ ಕಡೆ ಎಲ್ಲ ರಂಗೋಲಿದೆಲ್ಲ ಕೆಲಸ ಆಗುತ್ತೆ. ಹಾಗೆಯೇ ಒಳಗಡೆ ಬಂದರೆ ಇನ್ನು ನೈಟ್ ಏನು ಮಾಡಬೇಕು ಅಂದರೆ ನೀವು ಯಾವತ್ತೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಚಿಯಾ ಸೀಡ್ ಅಂತ ಸಿಗುತ್ತೆ, ಎಲ್ರಿಗೂ ಗೊತ್ತಿರೋ ಅಂಥ ವಿಚಾರನೇ. ಈ ಚಿಯಾ ಸೀಡನ್ನ ನೈಟ್ ಒಂದು ಸ್ಪೂನು ನೀರಲ್ಲಿ ನೆನೆಸಿಡಿ. ನೀರಲ್ಲಿ ನೆನೆಸಿಟ್ರೆ ಬೆಳಗ್ಗೆಗೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಅದನ್ನು ಒಂದು ಲೋಟ ಮಿಸ್ ಮಾಡಬೇಡಿ. ನಾನು ಆಗಲೇ ಆಲ್ರೆಡಿ ಒಂದು ಈ ವಿಡಿಯೋದಲ್ಲೇ ಮುಂಚೆನೇ ತೋರಿಸ್ದೆ, ಆಲ್ರೆಡಿ ಅಪ್ಲೋಡ್ ಆಗಿದೆ, ನೀವು ನೋಡಿದ್ದೀರಾ ಅಂತ ಅನ್ಕೋತೀನಿ. ಒಂದು ಪ್ಯಾಕೆಟ್ ಕೂಡ ತೆಗೆದು ತೋರಿಸಿದ್ದೆ ನಾನು. ಅದಿಲ್ಲ ಅಂದರೂ 6 ಮಂತ್ ಅಂತೂ ಬಂದೇ ಬರುತ್ತೆ ಅದು. ಅದನ್ನು ಯೂಸ್ ಮಾಡ್ಕೊಳ್ಳಿ. ಚಿಯಾ ಸೀಡ್ ಕುಡಿಯೋದ್ರಿಂದ ತುಂಬಾ ವೆಯ್ಟ್ ಲಾಸ್ ಆಗುತ್ತೆ, ಹೊಟ್ಟೆ ಬೊಜ್ಜೆಲ್ಲ ಕರಗುತ್ತೆ. ನಿಜವಾಗ್ಲೂ ಇದು ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ಹೇಳ್ತಾ ಇದ್ದೀನಿ. ಚಿಯಾ ಸೀಡ್ ಅಂತೂ ಮಿಸ್ ಮಾಡಬೇಡಿ. ಹಾಗೆಯೇ ಅದು ಕುಡಿಯೋದ್ರಿಂದ ನಿಮಗೆ ಹಸು ಕಮ್ಮಿ ಆಗುತ್ತೆ, ತುಂಬ ಹೊಟ್ಟೆ ಹಸುವಾಗಲ್ಲ. ಓಕೆ, ಅದೆಲ್ಲ ಇಲ್ಲ ನಮ್ಮ ಮನೇಲಿ, ಅದಾಗಲ್ಲ ಅನ್ನೋದಾದರೆ ಒಂದು ಹೆಲ್ತಿ ಡ್ರಿಂಕ್ ಆದ್ರೂ ಕುಡಿಲೇಬೇಕಾಗುತ್ತೆ. ಎಲ್ರಿಗೂ ಗೊತ್ತಿರೋ ಅಂಥದ್ದೇ ನಲ್ಲಿಕಾಯಿ ಜ್ಯೂಸ್ ಸಿಗುತ್ತೆ, ಅದನ್ನು ಕೂಡ ಮಾಡ್ಕೋಬೋದು. ನಲ್ಲಿಕಾಯಿ ಜ್ಯೂಸ್ ಇಲ್ವಾ, ನಲ್ಲಿಕಾಯಿ ಎಲ್ಲ ಸೀಸನಲ್ಲೂ ಸಿಗಲ್ವಾ, ಓಕೆ, ಪಾಲಕ್ ಜ್ಯೂಸ್ ಕುಡಿಬೋದು. ಅಥವಾ ಪುದೀನ ಜ್ಯೂಸ್ ಅಂತೂ ಊರಲ್ಲಿ ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಪುದೀನ ಜ್ಯೂಸ್ ಮಾಡ್ಕೊಳ್ಳಿ. ಕ್ಯಾರೆಟ್ ಬೀಟ್ರೂಟ್ ಅಂತೂ ಇರುತ್ತೆ, ಕ್ಯಾರೆಟ್ ಜ್ಯೂಸ್ ಮಾಡ್ಕೋಬೋದು. ಯಾವುದಾದ್ರೂ ಸೋರೆಕಾಯಿ ಇರುತ್ತೆ, ಸೋರೆಕಾಯಿ ಜ್ಯೂಸ್ ಮಾಡ್ಕೋಬೋದು. ಮನೇಲೇ ಇರೋವಂಥ ಐಟಮ್ನಲ್ಲಿ ಒಂದು ಜ್ಯೂಸನ್ನ ಮಾಡ್ಕೊಳ್ಳಿ. ಆದರೆ ಶುಗರ್ ಅಂತೂ ಆ್ಯಡ್ ಮಾಡೋಕ್ಕೆ ಹೋಗಲೇಬೇಡಿ. ಜ್ಯೂಸನ್ನ ಕುಡೀರಿ, ಹೆಲ್ತಿ ಡ್ರಿಂಕ್ನ ಮಾಡ್ಕೊಳ್ಳೇಬೇಕು. ಡೈಲಿ ಒಂದು ಹೆಲ್ತಿ ಡ್ರಿಂಕ್ನ ಕುಡೀರಿ. ಆಗ ನಿಮಗೆ ಸ್ವಲ್ಪ ಹಸಿವು ಕಮ್ಮಿ ಆಗ್ತಾ ಬರುತ್ತೆ, ತಿಂಡಿ ಕಮ್ಮಿ ಸೇರುತ್ತೆ ಹೊಟ್ಟೆಗೆ. ಅದೊಂದು ವೆಯ್ಟ್ ಲಾಸ್ ಮಾಡೋಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ತೀನಿ. ಹಾಗೆಯೇ ನನ್ನ ಡೈಲಿ ರೆಸಿಪಿನ ತೋರಿಸಿ, ಡಯಟ್ ರೆಸಿಪಿನ ಅಂತ ಕಮೆಂಟ್ ಯಾರೋ ಮಾಡಿದ್ರಿ, ತುಂಬಾ ಖುಷಿ ಆಯಿತು. ನೋಡಿ, ನನ್ನ ಇವತ್ತಿನ ರೆಸಿಪಿ ಬಂದು ಒಂದು ಚಪಾತಿ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಬೀನ್ಸ್ ಪಲ್ಯ ಮಾಡ್ಕೊಂಡಿದ್ದೀನಿ. ಇದು ಪರ್ಪಲ್ ಕಲರ್ ಬೀನ್ಸ್ ಇತ್ತು, ನಾನೇ ಮನೇಲೇ ಬೆಳೆದಿದ್ದು ಈ ಬೀನ್ಸ್ನ, ಹಾಗಾಗಿ ಆ ಪಲ್ಯನೂ ಕೂಡ ಮಾಡ್ಕೊಂಡಿದ್ದೀನಿ. ಒಂದು ಮೊಟ್ಟೆ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟು, ಒಂದು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ವೈಟ್ ಚಟ್ನಿ, ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಪ್ಲೇಟ್ ಫುಲ್ ಆಗಿದೆ, ನೀವು ನೋಡ್ತಿರ್ಬೋದು, ಸಾಕಾಗುತ್ತೆ ನನಗೆ. ಇದಿಷ್ಟು ನನ್ನ ತಿಂಡಿಯ ಡೈಲಿ ರೊಟೀನ್ ಆಗಿರುತ್ತೆ. ಇವತ್ತಿನ ಬ್ರೇಕ್ಫಾಸ್ಟ್ ಇಷ್ಟ ಆಗಿರುತ್ತೆ. ಒಂದೇ ಚಪಾತಿ ಪೂರ್ತಿ, ಇನ್ನು ಸಲಾಡ್ಸ್ ಅದು ಇದು ಅಂತ ಇದೆ. ಇದಿಷ್ಟು ಸಾಕು ನನ್ನ ಬಾಡಿಗೆ ಅಂತ ಅಂದ್ಕೊಂಡು ಇಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇಷ್ಟೇ ಹೊಟ್ಟೆ ತುಂಬುತ್ತೆ, ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ನಂದೇನಪ್ಪ ಅಂದರೆ ಮೊಳಕೆ ಕಾಳು, ಹುರುಳಿಕಾಳು ಮೊಳಕೆ ಕಾಳು ಕಟ್ಟಿದ್ದೆ, ಅದನ್ನು ಸಾಂಬಾರು ಕೂಡ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಏಳೋದ್ರಿಂದ ತಿಂಡಿ ಎರಡು ರೀತಿ ಪಲ್ಯದ ಜೊತೆಗೆ ಸಾಂಬಾರು ಕೂಡ ಬೇಗ ರೆಡಿ ಮಾಡಿ ಇಟ್ಟುಬಿಡ್ತೀನಿ ನಾನು. ಅದೆಲ್ಲ ಆದರೆ ಮಧ್ಯಾಹ್ನ ರೈಸು ಮತ್ತು ಮುದ್ದೆನ ಮಾಡ್ಕೋಬೋದು ಅಂತ. ಇನ್ನು ತಿಂಡಿ ಎಲ್ಲ ಆದಮೇಲೆ ಒಂದು ಲೋಟ ಕಾಫಿ ಅಂತೂ ಕುಡ್ದೇ ಕುಡಿತೀನಿ. ಹಾಗಾಗಿ ಟಿವಿ ನೋಡಿಕೊಂಡು ಸ್ವಲ್ಪ ಟೈಮು ಕಾಫಿನ ಕುಡ್ದಿದ್ದು ಆಯಿತು. ಹಾಗೆಯೇ ಇನ್ನೊಂದು ಕಮೆಂಟ್ ಕೂಡ ನೋಡಿದೆ, ನಾನು ವರ್ಕ್ ಮಾಡ್ತಿದ್ದೀನಿ ಆ್ಯಸ್ ಅ ಟೀಚರ್, ನನಗೆ ವೆಯ್ಟ್ ಲಾಸ್ ಮಾಡೋಕ್ಕಾಗ್ತಿಲ್ಲ, ಏನಾದರೂ ಟಿಪ್ಸ್ ಹೇಳಿ ಅಂತ ಹೇಳಿದರು. ಹೌದು, ವರ್ಕ್ ಮಾಡೋ ಲೇಡೀಸ್ಗೆ ತುಂಬಾ ಕಷ್ಟ ಆಗುತ್ತೆ. ಗಂಡ ಮಕ್ಕಳನ್ನೆಲ್ಲ ನೋಡಿಕೊಂಡು ಅದರಲ್ಲಿ ಕೂಡ ಡ್ಯೂಟಿಗೆ ಹೋಗಬೇಕು ಅಂದರೆ ತುಂಬಾ ಕಷ್ಟ. ಅಂಥವ್ರಿಗೆ ಒಂದು ಸಿಂಪಲ್ ಟಿಪ್ಸ್ನ ಹೇಳ್ಬಿಡ್ತೀನಿ. ನೀವು ಬೆಳಗ್ಗೆ ಜಾಸ್ತಿ ಆಯಿಲ್ ಹಾಕಿ ತಿಂಡಿನ ಮಾಡ್ತಿದ್ರೆ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿಬಿಡಿ. ಲಂಚ್ಗೆ ಬೆಳಗ್ಗೆ ತಿಂಡಿನೂ ಕೂಡ ಮಾಡ್ಕೋತೀರಿ, ಹಾಗೆಯೇ ಲಂಚ್ಗೂ ಕೂಡ ಅದೇ ತಿಂಡಿನ ಬಾಕ್ಸ್ನ ಕ್ಯಾರಿ ಮಾಡ್ತೀರಿ ನೀವು ಅನ್ನೋದು ನನಗೆ ಗೊತ್ತಿರುತ್ತೆ. ಏಕೆಂದರೆ ಟೈಮ್ ಇರಲ್ಲ, ರೈಸ್ ಮಾಡಿ, ಸಾಂಬಾರು ಮಾಡಿ, ಪಲ್ಯ ಮಾಡಿ, ಸಲಾಡ್ಸ್ ಮಾಡಿಕೊಂಡು ಹೋಗೋಕ್ಕಾಗಲ್ಲ ನಿಮಗೆ. ಅದಕ್ಕೋಸ್ಕರ ಬೆಳಗ್ಗೆ ತಿಂಡಿನೇ ಹಾಕ್ತಿದ್ದೀರಾ, ತಿಂಡಿನೇ ಲಂಚ್ಗೂ ಕೂಡ ತಗೋಗ್ತಿದ್ದೀರಾ ಅಂದರೆ ಪ್ಲೀಸ್ ಅದನ್ನು ತಗೋಗ್ಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಇದರಿಂದ ಏನು ಕೂಡ ಯೂಸ್ ಇಲ್ಲ, ಕೊಲೆಸ್ಟ್ರಾಲ್ ಕೂಡ ಜಾಸ್ತಿನೇ ಆಗುತ್ತೆ ನಿಮಗೆ. ಹಾಗಾಗಿ ಆದಷ್ಟು ಸಲಾಡ್ಸು, ಕ್ಯಾರೆಟು, ಸೌತೆಕಾಯಿ, ಫ್ರೂಟ್ಸು ಈ ಥರ ಇರೋ ಅಂಥವನ್ನ ಕ್ಯಾರಿ ಮಾಡಿ. ಓಕೆ, ಲಂಚ್ ಬೆಳಗ್ಗೆ ತಿಂಡಿನೇ ಲಂಚ್ಗೂ ತೊಗೊಂಡೋಗಿ ಬಾಕ್ಸ್ಗೆ ಆಗಲ್ಲ, ಟೈಮ್ ಇರಲ್ಲ ಗೊತ್ತು, ನನಗೂ ಅರ್ಥ ಆಗುತ್ತೆ. ಮೊದಲು ನೀವು ತೊಗೊಂಡೋಗಿರೋ ಅಂತಹ ಸ್ನ್ಯಾಕ್ಸು, ಸಲಾಡ್ಸ್ ಇರುತ್ತಲ್ಲ, ಅದನ್ನು ಮೊದಲು ತಿನ್ನಿ. ಆಮೇಲೆ ತಿಂದಾದಮೇಲೆ ನೆಕ್ಸ್ಟ್ ಲಂಚ್ನ ತೊಗೊಳ್ಳಿ. ಹಾಗಾಗಿ ನೀವು ಮುಂಚೆನೇ ಫ್ರೂಟ್ಸು ಸಲಾಡ್ಸ್ ಎಲ್ಲ ತಿನ್ನೋದ್ರಿಂದ ಅರ್ಧ ಹೊಟ್ಟೆ ಆಲ್ರೆಡಿ ತುಂಬಿಟ್ಟಿರುತ್ತೆ. ಆಮೇಲೆ ಸ್ವಲ್ಪ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ, ಲಂಚಿಗೆ ತೊಗೊಂಡೋಗಿದ್ದೀನಿ, ಇಲ್ಲ ರೈಸು ಸಾಂಬಾರೇ ತೊಗೊಂಡೋಗಿದ್ದೀನಿ ಲಂಚ್ಗೆ ಅನ್ನೋದಾದರೆ ಓಕೆ, ಆರಾಮಾಗಿ ಅದನ್ನೂ ಕೂಡ ಸ್ವಲ್ಪ ಸೇರುತ್ತೆ. ಯಾಕೆಂದರೆ ಮೊದಲೇ ನೀವು ಸಲಾಡ್ಸ್ ತಿಂದಿರೋದ್ರಿಂದ ಲಂಚ್ ಸ್ವಲ್ಪ ಸೇರುತ್ತೆ. ಹಾಗಾಗಿ ತುಂಬಾ ಪ್ರಾಮಿಸ್, ನಿಜವಾಗ್ಲೂ 100% ಸಣ್ಣ ಆಗ್ತೀರಾ. ಇದನ್ನು ಕ್ಯಾರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ 7ರಿಂದ 8 ಅವರ್ಸು ನಿದ್ರೆ ಮಾಡಲೇಬೇಕು. ನಿದ್ದೆ ಮಾಡಿ ಚೆನ್ನಾಗಿ. ನೀವು ತುಂಬ ಟೆನ್ಷನ್ ಮಾಡ್ಕೋತೀರಾ ಅಂದರೆ ಅದಕ್ಕೂ ಕೂಡ ವೆಯ್ಟ್ ಗೇನ್ ಆಗುತ್ತೆ. ಹಾಗಾಗಿ ನಿದ್ದೆ ಮಾಡಿ, ವೆಯ್ಟ್ ಕಮ್ಮಿ ಆಗುತ್ತೆ. ಚೆನ್ನಾಗಿ ನಿದ್ದೆ ಮಾಡಿ, ಆದಷ್ಟು ಬೇಗ ಊಟ ಮಾಡಿ. ಸಂಜೆ ಟೈಮು ನೀವು ಆದಷ್ಟು ಬೇಗ ಊಟ ಮಾಡಬೇಕು. ಇನ್ನು ದಿನದಲ್ಲಿ 2ರಿಂದ 3 ಲೀಟ್ರ್ ಕಂಪಲ್ಸರಿ ನೀರು ಕುಡಿಲೇಬೇಕು. ನೀರಂತೂ ಕಮ್ಮಿ ಮಾಡಬೇಡಿ. ನೀರು ಕುಡಿಯೋದ್ರಿಂದ ಸ್ವಲ್ಪ ಹಸಿವು ಕೂಡ ಕಮ್ಮಿ ಆಗುತ್ತೆ. 2ರಿಂದ 3 ಲೀಟರ್ ನೀರಂತೂ ತಗೊಳ್ಳಿ. ಡೈಲಿ ಅರ್ಧ ಗಂಟೆ ಟೈಮು ವಾಕ್ ಮಾಡಿ. ನೆಕ್ಸ್ಟ್ ಹೇಳಬೇಕು ಅಂದರೆ ವಾಕ್ ಅಂತೂ ಕಂಪಲ್ಸರಿ ಮಾಡಿ. ಬೇಗ ಸಣ್ಣ ಆಗಬೇಕು ಅನ್ನೋರು ಆದಷ್ಟು ವಾಕ್ ಮಾಡಿ. ಅರ್ಧ ಗಂಟೆ ಟೈಮು ಸ್ವಲ್ಪ ಎಫರ್ಟ್ ಹಾಕಿ ವಾಕ್ ಮಾಡಿ. ಈಗ ನೀವು ಏನಾದರೂ 70 kg ಇದ್ದೀರಾ ಅಂದರೆ ಅವರು ನೀವು ತಗೋಬಿಡಿ, ಮನಸ್ಸಿಗೆ ತಗೋಬಿಡಿ, ನಾನು ಇಷ್ಟು ವೆಯ್ಟ್ ಲಾಸ್ ಆಗಲೇಬೇಕು, ವೆಯ್ಟ್ ಕಮ್ಮಿ ಆಗಲೇಬೇಕು ಅನ್ನೋದನ್ನು ನೀವು ತಗೋಬೇಕು ಮನಸ್ಸಿಗೆ. ವಾರಕ್ಕಿಲ್ಲ ಅಂದರೂ ಅರ್ಧ kg 500 gram ಆದರೂ ನೀವು ಸಣ್ಣ ಆಗಲೇಬೇಕು. ಸಡನ್ನಾಗಿ ಯಾರೂ ಎಲ್ಲನೂ ಬಿಡೋಕ್ಕಾಗಲ್ಲ, ಎಲ್ಲನೂ ತಿನ್ನೋದೆಲ್ಲನೂ ಬಿಟ್ಟು ಸಡನ್ನಾಗಿ ವಾರಕ್ಕೆ 3 kg ಕಮ್ಮಿ ಮಾಡ್ತೀನಿ ಅನ್ನೋದು ಸುಳ್ಳು ಆಯಿತಾ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ಅದು ಹೆಲ್ತಿ ವೆಯ್ಟ್ ಲಾಸ್ ಅಂತೂ ಆಗಿರಲ್ಲ. ವಾರಕ್ಕೆ ಅರ್ಧ kg ಅಂತೂ ಸಣ್ಣ ಆಗ್ಬೋದು ನಾನು ಹೇಳಿರೋ ಟಿಪ್ಸಲ್ಲಿ. ಅಂದರೆ ತಿಂಗಳಿಗಂತೂ 2ರಿಂದ 3 kg ಸಣ್ಣ ಆಗ್ತೀರಾ. ಆ ಥರ ವೆಯ್ಟ್ ಲಾಸ್ ಮಾಡ್ಕೊಂಡು ಬನ್ನಿ. ಎಲ್ಲನೂ ತಿನ್ನಿ, ತಿನ್ನಬೇಡಿ ಅಂತ ಹೇಳಲ್ಲ, ಸ್ವಲ್ಪ ಸ್ವಲ್ಪ ತಿನ್ನಿ. ಆದಷ್ಟು ಹೊರಗಿನ ಫುಡ್ಡು, ಬೇಕ್ರಿ ಐಟಮ್ಸ್ ಅಂತೂ ಸ್ಟಾಪ್ ಮಾಡಿಬಿಡಿ, ತಿನ್ನಲೇಬೇಡಿ, ಸ್ಟಾಪ್ ಮಾಡಿ. ನೀವು ಅದನ್ನೆಂತೂ ಮುಟ್ಟು ನೋಡೋದು ಬೇಡ, ಆ ಕಡೆ ತಿರುಗು ನೋಡೋದು ಬೇಡ ಅಂತ ನಿಮ್ಮ ಮನಸ್ಸಿಗೆ ನೀವು ತಗೋಬಿಟ್ರೆ ನಿಜವಾಗ್ಲೂ ಯಾರೂ ಏನೂ ಮಾಡೋಕ್ಕಾಗಲ್ಲ ಕಣ್ರಿ, ನೀವು ಸಣ್ಣ ಆಗೇ ಆಗ್ತೀರ. ಮನೆಯಲ್ಲಿ ಯಾರಾದರೂ ಒಬ್ಬರು ಹೆಲ್ತಿ ಲೈಫ್ ಕಡೆ ಗಮನ ಕೊಟ್ಟರೆ ನಿಜವಾಗ್ಲೂ ಮನೇಲಿರೋ ಪ್ರತಿಯೊಬ್ಬರು ಕೂಡ ನಿಮ್ಮ ಕಡೆಗೇ ಹೆಲ್ತಿ ಟಿಪ್ಸ್ ಕಡೆಗೇ ಬರ್ತಾರೆ. ಅವರೂ ಎಲ್ಲರೂ ಕೂಡ ಮಕ್ಕಳನ್ನು ಕೂಡ ನಿಮ್ಮ ಕಡೆ ಸೆಳ್ಕೋಬೋದು. ಒಬ್ಬರು ಫಾಲೋ ಮಾಡಿ, ಮನೇಲಿ ಒಬ್ಬರು ಸರಿಯಾಗಿ ಹೆಲ್ತಿ ಟಿಪ್ಸ ಫಾಲೋ ಮಾಡ್ತೀನಿ, ನಾನು ಹೊರಗಡೆ ಫುಡ್ ಅವಾಯ್ಡ್ ಮಾಡ್ತೀನಿ ಅನ್ನೋದು ಬಂದುಬಿಟ್ರೆ ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿತಾರೆ. ಮಕ್ಕಳು ಕೂಡ ತುಂಬಾ ಇವತ್ತಿನ ಕಾಲದ ಮಕ್ಕಳಂತೂ ತುಂಬಾ ಕೆಮಿಕಲ್ ತಿಂತಾ ಇದ್ದಾರೆ. ಲೇಸು, ಕುರ್ಕುರೆ, ಬೇಕ್ರಿ ಐಟಮ್ಸು, ಪಪ್ಸು, ಅದು ಇದು ಅಂದ್ಕೊಂಡು ತುಂಬ ತಿಂತಿದ್ದಾರೆ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಪ್ರತಿಯೊಬ್ಬರು ನಿಮ್ಮ ಕೈಲೇ ಇದೆ. ನೀವೇ ನಿಮ್ಮ ಮಕ್ಕಳು ಫ್ಯೂಚರ್ನ ನೀವೇ ಹಾಳು ಮಾಡ್ತಾ ಇದ್ದೀರಾ. ನೀವೇ ಸರಿ ಹೋಗಬೇಕು ಮೊದಲು, ನೀವು ಸರಿ ಹೋಗಿ ನೆಕ್ಸ್ಟ್ ನಿಮ್ಮ ಮಕ್ಕಳು ಸರಿ ಹೋಗ್ತಾರೆ. ನಮ್ಮ ಮಕ್ಕಳನ್ನ ನಾವು ಯಾವ ರೀತಿ ಹಾಳು ಮಾಡ್ತಿದ್ದೀವಿ ಅಂದರೆ, ನನ್ನನ್ನು ಸೇರಿಸ್ಕೊಂಡೇ ಹೇಳ್ತಾ ಇದ್ದೀನಿ. ಈಗ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೆ ಕೂಡ ಸ್ನ್ಯಾಕ್ಸ್ ಇದೆ. ಸ್ನ್ಯಾಕ್ಸ್ ಟೈಮಿಗೆ ನಾನು ಏನು ಮಾಡ್ತೀನಿ ಗೊತ್ತಾ, ಹೆಲ್ದಿ ಐಟಮ್ ಕೊಡೋಕ್ಕಾಗಲ್ಲ ಒಂದೊಂದು ದಿನ. ಆಗೇನು ಮಾಡೋದು, ಬಿಸ್ಕೆಟ್ ಕೊಟ್ಬಿಡೋದು, ಇಲ್ಲಾಂದರೆ ಮಿಕ್ಸ್ಚರ್ ಹಾಕೋದು, ಲೇಸ್ ಹಾಕೋದು, ಈ ಥರ ಡೈರಿ ಮಿಲ್ಕ್ ಹಾಕೋದು, ಗುಡ್ಡೆ ಬಿಸ್ಕೆಟ್ ಹಾಕೋದು, ಬರ್ಬನ್ ಬಿಸ್ಕೆಟ್ ಹಾಕೋದು, ಈ ಥರ ಮಾಡಿ ಮಾಡಿನೇ ಮಕ್ಕಳಿಗೆ ಬಾಡಿಲೆಲ್ಲ ಆಲ್ರೆಡಿ ಬ್ಯಾಡ್ ಕೊಲೆಸ್ಟ್ರಾಲ್ನ ತುಂಬಿಟ್ಟಿದ್ದೀವಿ ನಾವು. ನನಗೂ ಕೂಡ ಸ್ವಲ್ಪ ಲೇಟಾಗಿ ಅರ್ಥ ಆಯಿತು ಇದೆಲ್ಲ. ಹಾಗಾಗಿ ಇವಾಗ ಸ್ನ್ಯಾಕ್ಸ್ಗೆಲ್ಲ ಸಾಮಾನ್ಯವಾಗಿ ಫ್ರೂಟ್ಸು, ವೆಜಿಟೇಬಲ್ಸೇ ಹಾಕಿ ಕಳಿಸ್ತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಇಷ್ಟಪಟ್ಟು ತಿಂತಾರೆ, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಎಲ್ಲ ವಾಪಸ್ ತೊಗೊಬರ್ತಾರೆ. ವಿಧಿ ಇಲ್ಲ, ತಿನ್ನೋಕೆ ಇಷ್ಟ ಆಗಲ್ಲಲ್ಲ, ಹಾಗಾಗಿ ವಾಪಸ್ ಮನೆಗೆ ತೊಗೊಂಬಂದ್ಬಿಡ್ತಾರೆ. ಮನೆಗೆ ಬಂದ್ರೂ ಬಿಡಲ್ಲ, ನಾನು ಅದನ್ನೇ ತಿನ್ನಿಸ್ತೀನಿ, ಅಲ್ಲಿವರೆಗೂ ಏನೂ ಕೊಡಲ್ಲ. ಹಾಗಾಗಿ ವಿಧಿ ಇಲ್ಲ, ತಿನ್ಕೋತಿದ್ದಾರೆ. ನಾವು ಅಭ್ಯಾಸ ಮಾಡಿದರೆ ಮಕ್ಕಳು ಮೈಂಡಲ್ಲಿ ಫಿಕ್ಸ್ ಆಗ್ಬಿಡುತ್ತೆ, ಇದು ಕೆಟ್ಟದ್ದು, ಇದನ್ನು ತಿನ್ನಬಾರ್ದು ನಾವು, ಇದು ಗುಡ್ಡು, ಇದನ್ನು ತಿನ್ನಬೇಕು ನಾವು ಅನ್ನೋದು ಮಕ್ಕಳು ಮೈಂಡಲ್ಲೇ ಫಿಕ್ಸ್ ಆಗಿಬಿಡ್ತಾರೆ. ಹಾಗಾಗಿ ನಾವು ಸ್ವಲ್ಪ ಹೆಲ್ತಿ ಲೈಫ್ನ ಲೀಡ್ ಮಾಡಬೇಕು, ನಮ್ಮ ಮಕ್ಕಳು ಕೂಡ ಅದನ್ನೇ ಅನುಸರಿಸ್ಕೊಂಡು ಹೋಗ್ತಾರೆ ಅಂತ ನನಗನ್ಸಿದ್ದನ್ನ ನಾನು ಹೇಳಿದ್ದೀನಿ. ನಿಮ್ಮ ಒಪಿನಿಯನ್ ಏನೇ ಇದ್ರೂ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಕೊನೆಯದಾಗಿ ಹೇಳೋದಿಷ್ಟೇ, ನಾನು ಆದಷ್ಟು ಹೆಲ್ತಿ ಫುಡ್ನ ತಿನ್ನಿ, ಆದಷ್ಟು ಕಡಿಮೆ ತಿನ್ನಿ, ಚೆನ್ನಾಗಿ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ, ಆದಷ್ಟು ಖುಷಿ ಖುಷಿಯಾಗಿರಿ, ಆ್ಯಕ್ಟಿವ್ ಆಗಿರಿ. ಎಲ್ಲ ಹೆಲ್ತಿ ಐಟಮ್ಸ್ನೂ ಕೂಡ ಪ್ರತಿಯೊಂದು ಫೋಟೋ ಕೂಡ ನಾನು ಇದರಲ್ಲಿ ಹಾಕಿದ್ದೀನಿ, ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಪ್ರತಿಯೊಂದು ನಾವು ತಿನ್ನೋ ಅಂಥದ್ದೇ, ತುಂಬ ಕಾಸ್ಟ್ಲಿ ಐಟಮ್ಸ್ ಯಾವುದನ್ನೂ ನಾನು ಹಾಕಿಲ್ಲ. ಕಾಳು, ಪ್ರೋಟೀನ್ಸ್ ಏನೇನು ಬೇಕು ಪ್ರತಿಯೊಂದು ನಾನು ಮನೇಲಿರೋ ಅಂಥದ್ದನ್ನೇ ಯೂಸ್ ಮಾಡೋ ಅಂಥ ವಸ್ತುಗಳನ್ನ ನಾನು ಇದರಲ್ಲಿ ಫೋಟೋಸ್ನ ವಿಡಿಯೋನ ಹಾಕಿದ್ದೀನಿ, ನೀವು ಯೂಸ್ ಮಾಡ್ಕೋಬೋದು. ಬೆಳಗ್ಗೆ ಟಿಫನ್ಗೆಲ್ಲ ಏನೇನು ಮಾಡ್ಕೋಬೋದು, ಏನೇನು ತಿನ್ನಬೇಕು ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ಹೆಲ್ತಿ ರೊಟೀನ್ ಇಷ್ಟ ಆಗ್ತಿದ್ರೆ ನನ್ನಿಂದ ನೀವು ಕೂಡ ಸ್ವಲ್ಪ ಚೇಂಜಸ್ ಮಾಡ್ಕೋತಿದ್ದೀನಿ, ಮಾಡ್ಕೋಬೇಕು, ಒಳ್ಳೆ ಟಾಪಿಕ್ ಹೇಳಿದ್ದಾರೆ ಅಂತ ಅನ್ನಿಸ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನೀವು ಕಳಿಸೋ ಪ್ರತಿಯೊಂದು ಕಮೆಂಟ್ಸ್ನ ನಾನು ಓದ್ತೀನಿ. ನೀವು ಕಳಿಸೋ ಕಮೆಂಟ್ಸಿಂದ ನನಗೂ ಸ್ವಲ್ಪ ಮೋಟಿವೇಟ್ ಆಗ್ತಿದೆ, ಇನ್ನೂ ಸ್ವಲ್ಪ ಹೆಲ್ತಿಯಾಗಿ ಹೆಲ್ತಿ ಲೈಫ್ ಸ್ಟೈಲ್ ಕಡೆ ನಾನು ಹೋಗಬೇಕು ಅನ್ನೋದು ನನಗೂ ಕೂಡ ಅನ್ನಿಸ್ತಿದೆ. ಹಾಗಾಗಿ ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.